Friends, welcome back to Priyanka Priya Kannada ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ಎಲ್ಲಿ ಹೋಗ್ತಿದ್ದೀನಿ ಅಂತ ಅಂದರೆ ಅಳ್ಳೂರ್ಗೆ ಹೋಗ್ತಿದ್ದೀನಿ. ಏನಕ್ಕೆ ಅಂದರೆ ಇವತ್ತು ಅಳ್ಳೂರು ವೀರಭದ್ರಸ್ವಾಮಿ ಜಾತ್ರೆ ಇದೆ, ತೇರಿದೆಯಲ್ಲ, ಅದಕ್ಕೆ ಹೋಗ್ತಾ ಇದ್ದೀನಿ. ಹನ್ನೆರಡು ಗಂಟೆಗೆ ಮನೆ ಬಿಡಬೇಕು, ಅಲ್ಲಿಗ ಒಂದು ಗಂಟೆ ತೇರಿತ್ತು. ಸೊ ಹಾಗಾಗಿ ಬೇಗ ಹೊರಟು ರೆಡಿ ಆದ ನನ್ನ ತಮ್ಮ ಬಂದಿರ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ. ನನ್ನ ತಮ್ಮ ಬಂದ ತಕ್ಷಣ ಹೊರಡ್ತೀವಿ. ಗಾಡಿಯಲ್ಲೇ ಹೋಗ್ತಾ ಇದ್ದೀವಿ. ನನ್ನ ತಮ್ಮ, ನನ್ನ ಅಮ್ಮ, ನಮ್ಮ ಮಗ, ನಾಲ್ಕು ಜನ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನನ್ನ ಗಾಡಿ ಯಾಕೋ ಸ್ಟಾರ್ಟೇ ಆಗ್ತಾ ಇಲ್ಲ. ಎಲ್ಲಾರು ಹೊರಟಾಗ ಸರಿಯಾಗಿ ಕೈ ಕೊಡ್ತು ನನ್ನ ಗಾಡಿ. ಕುಡಿಯೋವಷ್ಟು ಮಂಚಿಗೆಪ್ಪ ಅಂತ ಸಿಕ್ಕಾಪಟ್ಟೆ ಜನ ಇದ್ದಾರೆ. ನಾನು ಅಮ್ಮ ಕರಮೆ ಇಸ್ಕೊಂಡು ನಿಂತ್ಕೊಂಡು ಹೋಗ್ತಾ ಇದೀವಿ. ಸಿಕ್ಕಾಪಟ್ಟೆ ಜನ ಮಾತ್ರ. ತೋರಿಸ್ತೀನಿ ನೋಡಿ ಹೆಂಗೆ. ನೀವೇ ನೋಡ್ತಿರ್ಬೋದು ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಒಂದೂವರೆ ಅಲ್ಲಿ ಸ್ವಲ್ಪ ಜನ ಕಮ್ಮಿ ಆಗಿದ್ರು. ತೇರು ಎಲ್ಲ ಎಳ್ದಿರಲ್ಲ, ಹಂಗೆ ಪೂಜೆ ಮಾಡಿಸ್ಕೊಂಡು ಬಂದು ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನೋಡೋಕ್ಕೆ ಎರಡು ಕಣ್ಣು ಸಾಲದು. ದೇವರು ನೈವೇದ್ಯ ಮಾಡ್ತಾರೆ, ಆ ಪ್ರಸಾದ ಸಿಕ್ತು ನಮ್ಗಂತೂ, ನಾವು ಪುಣ್ಯ ಮಾಡಿದ್ವಿ ಅಂತ ನಮ್ಗೆ ಅನ್ನಿಸ್ತು. ಏನಕ್ಕೆ ಅಂದರೆ ಕೆಲವೊಬ್ರಿಗೆ ಇಷ್ಟ ಸಿಗೋದು ನೈವೇದ್ಯ ಮಾಡಿ ಪ್ರಸಾದ, ಇಷ್ಟು ಜನ ಸಿಗೋದೇ ಇಲ್ಲ ಹೇಳ್ಬೇಕು ಅಂತ ಅಂದರೆ. ಈಗ ಊಟ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕೊಪ್ಪಳ ಹಾಕಿರ್ತಾರಲ್ಲ, ಅಲ್ಲಿಗೆ ಬಂದಿದ್ದೀವಿ. ಕೊಪ್ಪಳ ಅಮ್ಮ, ಹ್ಮ್ ಕೊಪ್ಪಳ ತಗೊಂಡಿದ್ದೀವಿ. ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಮಾಡಿದ್ದಾರೆ. ತುಪ್ಪ, ಉಪ್ಪಿನಕಾಯಿ, ತರಕಾರಿ ಕೂಟು, ಕೆತ್ತಲ್ಸಕಾಯಿ ಸಾಂಬಾರು, ತುಂಬ ಚೆನ್ನಾಗಿ ಅಡುಗೆ ಎಲ್ಲ ಚೆನ್ನಾಗಿದೆ. ನೋಡಿ ಎಷ್ಟು ಜನ ಊಟ ಮಾಡ್ತಾರೆ. ನಾವು ಲಾಸ್ಟ್ ಮಂತ್ ಬಂದಾಗ ಚಿತ್ರಾನ್ನ ಎಲ್ಲ ಮಾಡಿದ್ರು. ಚಿತ್ರಾನ್ನ ಖಾಲಿ ಆಗ್ಬಿಟ್ಟಿದೆ ನಾವು ಬರೋಷ್ಟೊತ್ತಿಗೆ. ಹಾಯ್ ಫ್ರೆಂಡ್ಸ್, ನಾನು ಬೆಳಗ್ಗೆ ಹೇಳ್ದ ಹಾಗೆ ಅಲ್ಲೂರ್ಗೆ ಹೋಗಿದ್ದು. ತುಂಬ ಚೆನ್ನಾಗಿ ಜಾತ್ರೆ ಎಲ್ಲ ಅಂದರೆ ತೇರೆಲ್ಲ ಎಳ್ದಿದ್ರು. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಹಣ್ಣಿನ ಅಲಂಕಾರ ಮತ್ತು ಲೋಟಸ್ ಅಲಂಕಾರ ತುಂಬ ಚೆನ್ನಾಗಿ ಮಾಡಿ ತುಂಬ ಖುಷಿ ಆಯಿತು. ನೀವೆಲ್ಲ ಯಾರೆಲ್ಲ ಅಳ್ಳೂರ್ಗೆ ಹೋಗಿ ಅಂತ ಕಮೆಂಟ್ ಮಾಡಿ. ತುಂಬ ಚೆನ್ನಾಗಿ ಮಠದ ಹತ್ರ ತುಂಬ ಚೆನ್ನಾಗಿ ಊಟ ಹಾಕ್ಸಿದ್ರು. ಸಾಂಬಾರು ಟೇಸ್ಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಕೆತ್ತಲ್ಸಿಕಾಯಿ ಸಾಂಬಾರು, ಅನ್ನ, ಪಾಯಸ ಮತ್ತು ಮಾಲ್ದಿ ಪುಡಿ, ತುಪ್ಪ, ಆಮೇಲೆ ಚಿತ್ರಾನ್ನ ಮತ್ತು ಹೆಸರು ಬೇಳೆ. ತುಂಬ ಚೆನ್ನಾಗಿ ಅಡುಗೆ ಊಟ ಎಲ್ಲ ಮಾಡಿಸಿದ್ರು. ತುಂಬ ಖುಷಿ ಆಯಿತು. ಪ್ರತಿ ವರ್ಷ ನಾವು ಹೋಗ್ತೀವಿ, ಎಷ್ಟೇ ಕಷ್ಟ ಆದರೂ ಬಿಡೋದಿಲ್ಲ. ಅಂದರೆ ಸಲ ತೇರು ಎಳಿಬೇಕಾದಷ್ಟೊತ್ತಿಗೆ ಹೋಗಲಿಲ್ಲ ನಾವು, ತೇರೆಲ್ಲ ಎಳೆದು ಬಿಟ್ಟಿದ್ರು ನಾವು ಅಷ್ಟೊತ್ತಿಗೆ. ಸೊ ನೆಕ್ಸ್ಟ್ ಟೈಮ್ ಆದರೂ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ, ನೋಡೋಣ. ನನ್ನ ಮುಖ ಎಷ್ಟು ಸ್ವೆಟ್ ಆಗಿದೆ, ಈಗ ಮುಖ ತೊಳ್ಕೊಬೇಕು. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಮಹದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂತ ಹೊರಟಿದ್ದೀವಿ. ಮಾದಪ್ಪನ ದಯೆಯಿಂದ ಹೊರಟೋಣ ಅಂದ್ಕೊಂಡಿದ್ದೀವಿ. ಅಲ್ಲಿ ನೆಕ್ಸ್ಟ್ ವಿಡಿಯೋ ನಾಳೆ ಮಾದಪ್ಪ ಬೆಟ್ಟದಾಗಿರುತ್ತೆ. ನೆಕ್ಸ್ಟ್ ವಿಡಿಯೋಗೆ ವೆಯ್ಟ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Okay, bye.